ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಸಮಸ್ತ ನಾಡಿನ ಜನ ಜನರಿಗೆ ಮಕರ ಸಂಕ್ರಾಂತಿ ಹಬ್ಬ ಹಾಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭವನ್ನು ಕೋರುವವರು ಎಂ ಗುರಪ್ಪ, ಭೋವಿ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರು. ಈ ಮೂಲಕ ತಿಳಿಸಿಪಡಿಸುವುದೇನೆಂದರೆ, ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರನ ಇಪ್ಪತ್ತ ಇಪ್ಪತ್ತಾರರಂದು ಶಿವಯೋಗಿ ಸಿದ್ದರಾಮೇಶ್ವರ ಸಿದ್ದರಾಮೇಶ್ವರ ಅವರ ಎಂಟುನೂರ ಐವತ್ತ ನಾಲ್ಕನೆಯ ಜಯಂತ್ಯೋತ್ಸವವನ್ನು ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದು, ಒಂಬತ್ತು ಗಂಟೆಗೆ ಪಲ್ಲಕ್ಕಿ ಉತ್ಸವ ನಗರದ ಪ್ರಮುಖ ಬೀದಿ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವೇದಿಕೆ ಕಾರ್ಯಕ್ರಮವನ್ನು ಮಧ್ಯಾಹ್ನ ಎರಡು ಗಂಟೆಗೆ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಇದ್ದು, ಈ ಕಾರ್ಯಕ್ರಮಕ್ಕೆ ಭೋವಿ ಗುರುಪೀಠದ ಕುಲುಗು ಕುಲುಗುರುಗಳಾದ ಪರಮಪೂಜ್ಯ ನಿರಂಜನ ಸ್ವಾಮೀಜಿಯವರು ಭಾಗವಹಿಸಲಿದ್ದಾರೆ. ಹಾಗೆ ಭೋವಿ ಅಭಿವೃದ್ಧಿ ನಿ- ನಿಗಮದ ಅಧ್ಯಕ್ಷರಾದಂತಹ ರಾಮಪ್ಪ ಸರ್ ಅವರು ಬ- ಭಾಗ ಭಾಗವಹಿಸಲಿದ್ದಾರೆ. ಹಾಗೆ ಹಾಗೆ ನಮ್ಮ ಸಂಸದರಾದಂತಹ, ಕೋಲಾರ ಸಂಸದರಾದಂತಹ ಮಲ್ಲೇಶ್ ಬಾಬು ಸರ್ ಅವರು ಅ, ಭಾಗವಹಿಸಲಿದ್ದಾರೆ. ಹಾಗೆ ಹಾಗೆ ಈ ಈ ತಾಲೂಕಿನ ಶಾಸಕರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ರಾಜ್ಯದ ಉನ್ನತ ಮತ್ತು ಶಿಕ್ಷಣ ಸಚಿವರಾದಂತಹ doctor M C Sudhakar Reddy sir ಅವರು ಭಾಗ ಭಾಗವಹಿಸುತ್ತಿದ್ದಾರೆ. ಅವರಿಗೆ ನಮ್ಮ ಈ ಒಂದು ಜಯಂತಿಯ ಪರವಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮವಾಗಿ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು, ಕುಲಬಾಂಧವರು, ಭೋವಿ ಸಮಾಜದ ಹೋರಾಟಗಾರರು, ಭೋವಿ ಸಮಾಜದ ಕಲಾವಿದರು, ಭೋವಿ ಸಮಾಜದ ಗಣ್ಯರು ವ- ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಂತ ಹೇಳ್ಬಿಟ್ಟು, ಹಾಗೆ ಎಲ್ಲ ಪತ್ರಿಕಾ ಮಿತ್ರರು, ಸಂಘ ಸಂಸ್ಥೆಗಳ ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.